ಬಂಧುಗಳೇ ಬೆಳಿಗ್ಗೆಯಿಂದ ರಾತ್ರಿವರೆಗೆ ದುಡಿಯುವಂತ ಮಗುವೀರ ಬಂಧುಗಳೇ ವಿಶೇಷವಾಗಿ ಮಹಿಳಾ ಬಂಧುಗಳೇ ನಾನು ಖಂಡಿತ ಈ ವೇದಿಕೆಯನ್ನು ರಾಜಕೀಯ ಮಾಡಲಿಕ್ಕೆ ಬಯಸುವುದಿಲ್ಲ ಓನ್ಲಿ ಒಂದೇ ಒಂದು ಏನಂತ ಹೇಳಿದ್ರೆ ನಮ್ಮ ಬಡ ಮೀನುಗಾರಿಕೆ ಅನ್ಯಾಯ ಆಗಿದೆ ಅಥವಾ ನಮ್ಮ ಮೀನುಗಾರಿಕ ಮಾಡುವಂತಹ ಬಂಧುಗಳಿಗೆ ಅನ್ಯಾಯ ಆಗಿದೆ ಇದರ ಬಗ್ಗೆ ಮಾತ್ರ ಉಲ್ಲೇಖ ಮಾಡ್ತೇನೆ ಯಾಕೆಂದ್ರೆ ಇದು ರಾಜಕೀಯ ವೇದಿಕೆ ಅನ್ವಯ ಅಲ್ಲ ಇಂತಹ ಸಂದರ್ಭದಲ್ಲಿ ಇವತ್ತು ಕಳೆದ ಆರು ಏಳು ವರ್ಷ ಆರು ಏಳು ತಿಂಗಳಿಂದ ಮೀನುಗಾರಿಕೆ ಇಲ್ಲದೆ ನಮ್ಮ ಬಂಧುಗಳು ಕಷ್ಟದಲ್ಲಿದ್ದಾರೆ ಬರೇ ನಮ್ಮ ಬಂಧುಗಳು ಮಾತ್ರ ಅಲ್ಲ ಮನ್ಪೆಯಲ್ಲಿ ಮೀನುಗಾರಿಕೆ ಆದರೆ ಮಾತ್ರ ಇಡೀ ಜಿಲ್ಲೆಯಲ್ಲಿ ಕೂಡ ಸಂತೋಷದಲ್ಲಿ ದೊರೀತಾರೆ ಅಂತ ಸಂದರ್ಭದಲ್ಲಿ ಇವತ್ತು ಬಹಳಷ್ಟು ಜನ ಮನೆಯ ಸಂಸಾರಗಳನ್ನು ಬಿಟ್ಟು ಇವತ್ತು ಮೀನುಗಾರಿಕೆಗೆ ಹೋಗ್ತಾರೆ ಹೋದಾಗ ಅವರು ಮನೆಗೆ ಬರ್ತಾರೆ ಧೈರ್ಯ ಇಲ್ಲ ಅದು ಎಷ್ಟೋ ಡೀಸೆಲ್ ಪೆಟ್ರೋಲ್ ಖರ್ಚು ಮಾಡಿ ಹೋಗೋಕ್ಕೆ ಹೋಗ್ತಾರೆ ಎಷ್ಟೋ ಸಂಬಳ ಕೊಡಬೇಕು ಅಂತ ಸಂದರ್ಭದಲ್ಲಿ ಆಸೆ ಮೀನು ಬರ್ತದೆ ಎಂಬ ದೃಷ್ಟಿಯಲ್ಲಿ ನಮ್ಮ ಬಂಧುಗಳು ಕಾಯ್ತಾ ಇರ್ತಾರ ಅಂತ ಸಂದರ್ಭದಲ್ಲಿ ಮೀನು ಇಲ್ಲದೇ ಸಂದರ್ಭದಲ್ಲಿ ಸ್ವಲ್ಪ ಮೀನು ತಗೊಂಡು ಬರುವ ಸಂದರ್ಭದಲ್ಲಿ ಇಂತ ಕಳ್ಳತನ ಆಗುವಾಗ ಖಂಡಿತ ನಾನು ಕೂಡ ಬೇಸರ ವ್ಯಕ್ತಪಡಿಸ್ತೇನೆ ಹೊಡಿತೇನೆ ಬಡಿತೇನೆ ಇದು ನಿರಂತರವಾಗಿ ಆಗ್ತಾ ಇರ್ತೇನೆ ಬಂದರಲ್ಲಿ ಇದು ದೊಡ್ಡ ಅಪರಾಧ ಅಲ್ಲ ಇದಕ್ಕಿಂತ ದೊಡ್ಡ ದೊಡ್ಡ ಅಪರಾಧ ಆಗ್ತದೆ ಆದ್ರೆ ಇವತ್ತು ಪೊಲೀಸ್ ಇಲಾಖೆಯವರು ಆಯಿತು ನೀರು ಉಪ್ಪುಗುಡಿದವರು ನೀರು ಕುಡಿಲೇಬೇಕು ತಪ್ಪು ಮರಳದೆ ಶಿಕ್ಷೆ ಆಗ್ಲೇಬೇಕು ಓಕೆ ಆದ್ರೆ ವಿನಾಕಾರಣ ಮಾಡಲೇ ಇಲ್ಲ ಮಾಡಲೇ ಇರುವಂತಹ ಜನರನ್ನು ಶಿಕ್ಷೆಗೆ ಒಳಗಡಿಸುವುದು ಅಥವಾ ಅಮಾಯಕರನ್ನು ತೊಂದರೆ ಮಾಡುವಂತಹ ಕೆಲಸ ಖಂಡಿತ ದೇವರಿಗೆ ಪ್ರಮಾಣವಾಗಿ ತಾವು ಮಾಡಬಾರದು ಈ ಸಂದರ್ಭದಲ್ಲಿ ಬಯಸ್ತೇನೆ ಇವತ್ತು ಒಂದು ಐದು ವರ್ಷ ಹಿಂದೆ ಇದೇ ರೀತಿ ನಮ್ಮ ಜಿಲ್ಲೆಯಲ್ಲಿ ಅಥವಾ ನಮ್ಮ ರಾಜ್ಯದಲ್ಲಿ ನಮ್ಮ ರಾಷ್ಟ್ರದಲ್ಲಿ ಪೆಟ್ರೋಲ್ ಬೆಲೆ ಡೀಸೆಲ್ ಬೆಲೆ ಗ್ಯಾಸ್ ಬೆಲೆ ಏರಿಕೆ ಆದಾಗ ನಾವು ಕೂಡ ಒಂದು ಕರೆಯನ್ನು ಕೊಟ್ಟಿದ್ದೇವೆ ಬಂದ್ ಕರೆ ನಾನು ರಾಜಕೀಯ ಮಾತಾಡಿಗೆ ಹೋಗೋದಿಲ್ಲ ಆವಾಗ ನಮ್ಮ ಸಚಿವರಾದಂಥ ನಮ್ಮ ಸಚಿವರು ಇದ್ರು ಬೇರೆ ಕಡೆಯವರು ಆಗಿನ ಶಾಸಕರಾದಂಥ ಪ್ರಮೋದ್ ಮಧುರಾಜರು ನಾವೆಲ್ಲ ಇವರನ್ನು ನಂಬಿಕೊಂಡು ಪ್ರತಿಭಟನೆ ಮಾಡಿದ್ದು ಸಾಂಕೇತ ರೀತಿಯಲ್ಲಿ ನೀವು ಹೇಗೆ ಇವತ್ತು ಸ್ವಯಂ ಪ್ರೇರಿತ ಸಾಂಕೇತಿಕ ರೀತಿಯ ನಿಮ್ಮ ಒಗ್ಗಟ್ಟನ್ನು ಪ್ರದರ್ಶನ ಮಾಡಬೇಕು ಅದೇ ರೀತಿಯಲ್ಲಿ ನಾವು ಕೂಡ ಪ್ರತಿಭಟನೆ ಮಾಡಿದ್ದೇವೆ ಆವಾಗ ಅಂದಿನ ಎಸ್ಪಿ ಅವರು ನಮ್ಗೆ ಲಾಠಿ ಏಟನ್ನು ಮಾಡಿದ್ರು ಇವತ್ತು ನಾವು ಕೇಸ್ ಅನುಭವಿಸ್ತಾ ಇದ್ದೇವೆ ಆವಾಗ ಪ್ರಮೋದ್ ಪತ್ರ ಈ ಆಕ್ರೋಶವನ್ನು ತೋರಿಸಲೇ ಇಲ್ಲ ತೋರ್ಲೇ ಇಲ್ಲ ಆದ್ರೂ ನಾವು ಅದನ್ನು ಅನುಭವಿಸ್ಕೊಂಡು ಬಂದಿದ್ದೇವೆ ಹಾಗಾಗಿ ನಾವು いいね。Okay, <laughs>